Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಏಪ್ರಿಲ್ ಇಪ್ಪತ್ತೈದನೇ ತಾರೀಕು ಶುಕ್ರವಾರ ಪರಮ ಪವಿತ್ರವಾದ ದಿನ. ಈ ಪರಮ ಪವಿತ್ರವಾದ ಶುಕ್ರವಾರದ ದಿನ ಮಹಾಲಕ್ಷ್ಮಿಗೆ ಈ ಕೆಲಸವನ್ನು ಮಾಡಿದರೆ ತುಂಬ ಇಷ್ಟವಾಗುತ್ತೆ. ನಮಗಿರುವ ಕಷ್ಟಗಳನ್ನು, ನಷ್ಟಗಳನ್ನು, ಬಾಧೆ, ಕಣ್ಣೀರು ಏನೇ ಇದ್ದರೂ ಕೂಡ ಅದನ್ನು ನಿವಾರಣೆ ಮಾಡುವಂಥ ಶಕ್ತಿ ಈ ಕಲ್ಲುಪ್ಪಿಗೆ ಇದೆ. ಈ ಕಲ್ಲುಪ್ಪನ್ನು ಏನು ಮಾಡಬೇಕು, ಇದರ ಜೊತೆ ಈ ಒಂದು ವಸ್ತುವನ್ನು ಹಾಕಿ ನಾವು ನೀರಲ್ಲಿ ಹಾಕುವಷ್ಟರಲ್ಲಿ ಅದೇನಾದರೂ ಕರಗಿಬಿಟ್ರೆ ನಮ್ಮ ಕಷ್ಟಗಳೆಲ್ಲ ಕಳೆದೋಯ್ತು ಅಂತ ಅರ್ಥ. ಏಕೆಂದರೆ ಸಮುದ್ರದಲ್ಲಿ ನಮಗೆ ಸಿಗುವಂಥ ಅತಿ ಶಕ್ತಿ ಹೊಂದಿರುವಂಥ ನಿಮಿಷಗಳಲ್ಲೇ ಪರಿಹಾರಗಳನ್ನು ಕೊಡುವಂಥ, ನೀವು ಏನು ವ್ಯಾಪಾರದ ಸ್ಥಳ ಆಗಿರಬಹುದು, ನಿಮ್ಮ ಮಕ್ಕಳಿಗೆ ಏನಾದರೂ ದೃಷ್ಟಿಯ ಪ್ರಭಾವ ಆಗಿರಬಹುದು, ಅದರಿಂದ ಅವರು ಅಳ್ತಾ ಇದ್ದರೆ, ದೊಡ್ಡವರಾಗಿದ್ದರು ಏನೋ ಕೈ ಕಾಲೆಲ್ಲ ಒಂಥರ ಸುಸ್ತು, ತಿಂದರೂ ಕೂಡ ಸುಸ್ತು, ತಿಂದೇ ಇದ್ದರೂ ಸುಸ್ತು, ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ, ಏನೋ ಒಂಥರ ಮೂಡಿಯಾಗಿ ಇರ್ತಾರೆ, ಯಾವುದ್ರ ಮೇಲೇನೂ ಆಸಕ್ತಿ ತೋರಿಸೋದಿಲ್ಲ, ಕಾಲೇಜಿಗೆ ಹೋಗೋದಿಲ್ಲ, ಮನೆಯಲ್ಲಿ ಇರ್ತಾರೆ, ಸುಮ್ಮನೆ ಸಮಯವನ್ನು ವ್ಯರ್ಥ ಮಾಡ್ತಾ ಇರ್ತಾರೆ. ದೊಡ್ಡೋರಾದರೆ ಕೆಲಸಗಳ ಕಡೆ ಆಸಕ್ತಿ ತೋರಿಸೋದಿಲ್ಲ, ಸುಮ್ಮನೆ ಹಾಗೆ ಮಲ್ಕೊಂಡಿರಬೇಕು, ಸಮಯವನ್ನು ವ್ಯರ್ಥ ಮಾಡ್ತಾ ಇರ್ತಾರೆ, ಇಂಟ್ರೆಸ್ಟ್ ಇರೋದಿಲ್ಲ ಯಾವುದ್ರ ಮೇಲೂ ಕೂಡ. ನಾವು ಏನೇ ಒಂದು ಮಾಡಬೇಕು ಅಂದರೂ ಕೂಡ ತುಂಬ ಚೆನ್ನಾಗಿ ದಿನ ಬೆಳಗಾಗಿದ ತಕ್ಷಣ ಆ್ಯಕ್ಟಿವ್ ಆಗಿ ಎಷ್ಟು ಚೆನ್ನಾಗಿರ್ತಾರಪ್ಪ ಇವರು, ದಿನ ಪೂರ್ತಿ ನಗ್ನಗ್ತಾ ಕೆಲಸಗಳನ್ನೆಲ್ಲ ಮಾಡ್ಕೊಂಡಿರ್ತಾರೆ, ಮನೆಯಲ್ಲಿ ಕೆಲಸ ಮಾಡ್ತಾರೆ, ಆಚೆ ಹೋಗಿ ಕೆಲಸ ಮಾಡ್ತಾರೆ, ತುಂಬಾ ಅವರ ಹತ್ರ ಪಾಸಿಟಿವ್ ಆಗಿರುತ್ತೆ, ಎಷ್ಟು ಚೆನ್ನಾಗಿರ್ತಾರೆ ಅಂತಂದ್ಬಿಟ್ಟು ಕೆಲವೊಬ್ಬರನ್ನ ನಾವು ನೋಡಿದಾಗ ಅನಿಸುತ್ತೆ ನೋಡಿ. ನಮ್ಮ ಮನೆಗಳಲ್ಲಿ ಏನೋ ಒಂಥರ ನಮಗೆ ಆಸಕ್ತಿ ಇರೋದಿಲ್ಲ, ಕತ್ಲೆ ಕವಿದಿರೋ ಥರ ಇರುತ್ತೆ, ಜಗಳ ಮಾಡ್ತಾ ಇರ್ತಾರೆ, ಆಸಕ್ತಿ ತೋರಿಸೋದಿಲ್ಲ, ಏನೇ ಹೇಳಿದ್ರು ಕೂಡ ಇಂಟ್ರೆಸ್ಟ್ ತೋರಿಸೋದಿಲ್ಲ. ದೊಡ್ಡೋರಾಗಿರಬಹುದು, ಮಕ್ಕಳಾಗಿರಬಹುದು, ಸರಿಯಾಗಿ ಕೆಲಸಗಳನ್ನು ಮಾಡೋದಿಲ್ಲ, ಮಾಡಿದಂಥ ಕೆಲಸಗಳಲ್ಲಿ ಸರಿಯಾಗಿ ಆಸಕ್ತಿ ಕೂಡ ತೋರಿಸೋದಿಲ್ಲ. ಈ ಥರ ಅದು ಒಂದು ಕಡೆ ಆದರೆ, ಇನ್ನೂ ಆರೋಗ್ಯ ಸಮಸ್ಯೆಗಳು, ಏನೇ ಒಂದು ನಾವು ಕೆಲಸ ಅಂತ ಕೈಗೆ ಎತ್ಕೊಂಡ್ರೆ ಆ ಕೆಲಸಗಳಲ್ಲಿ ಪೂರ್ತಿಯಾಗಿ ನಮಗೆ ಏನು ಸಕ್ಸಸ್ ಅನ್ನೋದು ಸಿಗೋದಿಲ್ಲ. ಎತ್ಕೊಂಡಿರುವ ಕೆಲಸಗಳು ಯಾವಾಗಲೂ ಸೋಲಾಗ್ತಾನೆ ಇರುತ್ತೆ, ತುಂಬ ಬೇಜಾರಾಗ್ಬಿಡುತ್ತೆ. ಆಗ ನಾವು ಏನು ಕೆಲಸ ಮಾಡಬಾರ್ದು, ನಾವು ಯಾಕೋ ಮಾಡುವಂಥ ಕೆಲಸಗಳಲ್ಲಿ ಯಾವುದು ಸಕ್ಸಸ್ ಅನ್ನೋದು ತಂದುಕೊಡ್ತಾ ಇರೋದಿಲ್ಲ ಅಂತ ನಾವು ಅಂದ್ಕೊಳ್ತೀವಿ. ಅಥವಾ ಏನೋ ಒಂದು ನಾವೇ ಸಣ್ಣದಾಗಿ ವ್ಯಾಪಾರವನ್ನು, ವ್ಯವಹಾರವನ್ನು ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ, ಬಿಸ್ನೆಸ್ಸನ್ನು, ಅದಕ್ಕೆ ನಮಗೆ ಒಂದು ಸ್ವಲ್ಪ ದುಡ್ಡು ಕೂಡ ಇಲ್ಲ, ಆದರೆ ಏನೋ ಸಾಲ ಮಾಡ್ಕೊಂಡು ಮಾಡ್ಕೊಂಡಿದ್ದೀವಿ, ಆಗ್ತಾಯಿಲ್ಲ, ಯಾಕೋ ಗೊತ್ತಿಲ್ಲ ಅಂತ. ಇದೆಲ್ಲವೂ ಕೂಡ ನಮ್ಮ ಜೀವನದಲ್ಲಿ ಏನು ಏನು ನಡೀತಾ ಇದೆ ಅನ್ನೋದೇ ನಮ್ಗೆ ಗೊತ್ತಾಗೋದಿಲ್ಲ. ಆದರೆ ಒಂದು ಸಾರಿ ನಾವು ಹಿಂತಿರುಗಿ ನೋಡಿದಾಗ ಯಾವ ದಿಕ್ಕಲ್ಲಿ ನಾವು ಮುಖ ಇಟ್ಕೊಂಡ್ರೂ ಕೂಡ ನಮ್ಗೆ ಸೋಲೇ ಜಾಸ್ತಿ ಆಗ್ತಾಯಿದೆ, ನಮ್ಗೆ ಯಾಕೋ ಏಳಿಗೆ ಆಗ್ತಾಯಿಲ್ಲ, ಅಭಿವೃದ್ಧಿ ಆಗ್ತಾಯಿಲ್ಲ, ತುಂಬ ಕಷ್ಟ ಆಗ್ತಾಯಿದೆ ಅಂತಂದ್ಬಿಟ್ಟು ಒಂದೊಂದು ಸಾರಿ ಯಾರಿಗೂ ಹೇಳೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ, ಅಷ್ಟು ನೋವನ್ನು ನುಂಗ್ಕೊಂಡು ಒಬ್ಬೊಬ್ಬರೇ ಇದ್ಬಿಡ್ತಾರೆ. ಆಗ ಬೇಡಪ್ಪ ಈ ಜೀವನ ಅಂತ ಅನಿಸುತ್ತೆ ನೋಡಿ. ಅಂತಹ ಸಂದರ್ಭಗಳಲ್ಲಿ ಎಷ್ಟೇ ದೊಡ್ಡ ಸಮಸ್ಯೆ ಆದರೂ, ಎಷ್ಟೇ ದೊಡ್ಡ ಪರಿಸ್ಥಿತಿ ಇದ್ದರೂ ಸ್ನೇಹಿತರೆ, ನಮ್ಮ ಮನಸ್ಸನ್ನು ಶಾಂತಗೊಳಿಸ್ಕೊಳ್ಬೇಕು ಅಂದರೆ ಮೊದಲು ನಾವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಆಗ ನಮಗೆ ತುಂಬಾ ಯೋಚನಾ ಶಕ್ತಿ ಅನ್ನೋದು ತುಂಬ ಜಾಸ್ತಿ ಆಗುತ್ತೆ. ಆ ತಾಯಿಯ ಅನುಗ್ರಹ ತೋರಿಸ್ತಾಳೆ. ದುಡ್ಡು ಕಾಸಿನ ವಿಚಾರಗಳಲ್ಲಿ ಯಾರು ಕಲ್ಲುಪ್ಪಿನ ಪರಿಹಾರಗಳನ್ನು ಮಾಡ್ಕೊಳ್ತಾರೋ ಅವರಿಗೆ ದುಡ್ಡು ಯಥೇಚ್ಛವಾಗಿ ಬರ್ತಾ ಇರುತ್ತೆ. ನೀವು ನೋಡಬಹುದು, ಸುಮಾರು ಜನ ಅವರು ಸೀಕ್ರೆಟಾಗಿ ಮಾಡ್ಕೊಳ್ತಾ ಇರ್ತಾರೆ. ಅಂದರೆ ನಾವು ಮಾತ್ರ ಚೆನ್ನಾಗಿರಬೇಕು, ಅಕ್ಕಪಕ್ಕದಲ್ಲಿರುವಂಥವ್ರಿಗೆ ಹೇಳಿದ್ರೆ ಅದು ಅವ್ರಿಗೂ ಕೂಡ ಚೆನ್ನಾಗಿ ಆಗ್ಬಿಡ್ತಾರೆ ಅನ್ನುವ ಅಸೂಯೆನೇ ಜಾಸ್ತಿ ಇರುತ್ತೆ ಜನರಿಗೆ. ಅದಕ್ಕೋಸ್ಕರ ಈ ಪರಿಹಾರಗಳನ್ನು ನೀವು ಶುಕ್ರವಾರದ ದಿನಗಳಲ್ಲಿ ಯಥಾವತ್ತಾಗಿ ಮನೆಯಲ್ಲಿ ನೀವು ಪೂಜೆ ಪುನಸ್ಕಾರ ಮಾಡಾದಮೇಲೆ ತುಳಸಿ ಕಟ್ಟೆಯ ಹತ್ರ ಕೂಡ ನೀವು ಪೂಜೆ ಮಾಡಿರ್ತೀರ. ಯಾವಾಗಲೂ ತುಳಸಿ ಕಟ್ಟೆಯ ಹತ್ತಿರ ಪುಟ್ಟದಾಗಿ ಒಂದು ದೀಪಾರಾಧನೆ ಮಾಡಬೇಕು. ಶುಕ್ರವಾರದ ದಿನ ನೀವು ವಾರಕ್ಕೊಮ್ಮೆ ಆದ್ರೂ ನಿಮ್ಮ ಹೊಸ್ತಿಲ ಬಳಿ ಅರಿಶಿನ ಕುಂಕುಮ ಲೇಪನ ಮಾಡಿ ನೀವು ಬಟ್ಟನ್ನು ಇಟ್ಟು ನೋಡಿ ಒಂದು ಪುಟ್ಟ ಪುಟ್ಟದಾಗಿ ಅಕ್ಕಿ ಹಿಟ್ಟಿನಿಂದ ರಂಗೋಲಿಯನ್ನು ಬಿಡಿ. ಕ್ರಿಮಿಕೀಟಗಳು, ಚಿಕ್ಕ ಚಿಕ್ಕ ಇರುವೆಗಳು, ಎಲ್ಲ ಪ್ರಾಣಿಗಳು, ಜೀವಿಗಳು ಈ ಸರ್ವ ಭೂಮಂಡಲದಲ್ಲಿ ಎಲ್ಲ ಪ್ರಾಣಿ ಪಕ್ಷಿಗಳಿಗೂ ಕೂಡ ನಾವು ಆಹಾರ ಕೊಡೋದಕ್ಕಾಗೋದಿಲ್ಲ. ಆದರೆ ಈ ಥರ ಅಕ್ಕಿ ಹಿಟ್ಟಿನ ರಂಗೋಲಿ ಹಾಕಿದಾಗ ಸೂಕ್ಷ್ಮ ಕ್ರಿಮಿಕೀಟಗಳು ಕೂಡ ತಿಂದಾಗ ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡುವಂಥದ್ದು, ವಾಸ್ತು ದೋಷಗಳನ್ನು ನಿವಾರಣೆ ಮಾಡುವಂಥದ್ದು, ಗ್ರಹ ದೋಷಗಳು, ಶನಿ ದೋಷಗಳು ಯಾವುದೇ ಇರಬಹುದು, ಎಲ್ಲ ದೋಷಗಳು ಕೂಡ ನಿವಾರಣೆ ಆಗುತ್ತೆ. ಅದಕ್ಕೋಸ್ಕರನೇ ಪುಟ್ಟದಾಗಿ ನೀವು ಅಕ್ಕಿ ಹಿಟ್ಟಿನ ರಂಗೋಲಿಯನ್ನು ವಾರಕ್ಕೊಮ್ಮೆ ಆದರೂ ಬಿಡಿ. ಈ ಥರ ಬಿಟ್ಟಾಗ ಏನು ಪೂಜೆ ಮಾಡಲಿ ಬಿಡಲಿ ಅಥವಾ ಕೆಲವೊಂದು ಪರಿಹಾರಗಳನ್ನು ಮಾಡಿಕೊಂಡ್ರು ಅಷ್ಟೇ ಬಿಟ್ಟರು ಅಷ್ಟೇ, ದೇವರ ಅನುಗ್ರಹ ಅನ್ನೋದು ಆಶೀರ್ವಾದದ ಜೊತೆ ಸಿಗುತ್ತೆ. ಇದೆಲ್ಲವೂ ನೀವು ಮಾಡ್ಕೊಂಡಾದ್ಮೇಲೆ ಯಥಾವತ್ತಾಗಿ ಸಂಜೆ ನೀವು ಒಂದು ಆರು ಗಂಟೆಯ ಮೇಲೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಿಮಗಿರುವ ಹಣಕಾಸಿನ ಸಮಸ್ಯೆಗಳು, ಮನುಷ್ಯನಿಗೆ ಮೊಟ್ಟ ಮೊದಲನೆಯದಾಗಿ ಬರುವಂಥ ಸಮಸ್ಯೆಗಳಲ್ಲಿ ನಮಗೆ ಬರುವಂಥದ್ದು ದುಡ್ಡಿನ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಆರೋಗ್ಯ ಸಮಸ್ಯೆ. ಕೆಲವೊಬ್ಬರಿಗೆ ಲಕ್ಷಾಂತರ ಕೋಟ್ಯಾಂತರ ದುಡ್ಡುಗಳಿರುತ್ತೆ, ನೆಮ್ಮದಿ ಇರೋದಿಲ್ಲ. ಆದರೆ ನೆಮ್ಮದಿ ಇರುವ ಜಾಗದಲ್ಲಿ ದುಡ್ಡು ಇರೋದಿಲ್ಲ. ಎರಡನ್ನೂ ಗಳಿಸ್ಕೊಂಡಿರುವಂಥವರು ಪುಣ್ಯಾತ್ಮರು. ಈಗ ನಾವು ಮಾಡಿಕೊಳ್ಳುವ ಪರಿಹಾರ ಮಾತ್ರ ನಮ್ಮ ಜೀವನದ ದಿಕ್ಕನ್ನೇ ಬದಲಿಸುತ್ತೆ. ತುಂಬ ಸಂತೋಷವಾಗಿರ್ತೀವಿ. ನಾಲ್ಕು ಕಡೆಯಿಂದ ದುಡ್ಡು ಅನ್ನೋದು ಹುಡುಕಿ ಬರುತ್ತೆ. ಯಾಕಂದರೆ ಸರಿಯಾದ ವಿಧಾನದಲ್ಲಿ ಫಾಲೋ ಮಾಡಬೇಕು ಅಷ್ಟೇ. ಕಲ್ಲುಪ್ಪಿನ ಪರಿಹಾರ ಅನ್ನೋದು ಗೊತ್ತಿರುತ್ತೆ. ಕಲ್ಲುಪ್ಪನ್ನು ನಾವು ಉಪಯೋಗ ಪಡಿಸ್ಕೊಂಡು ಅದನ್ನು ಯಾವ ಮೆಥಡಲ್ಲಿ ಮಾಡಿದ್ರೆ ನಮ್ಮ ಕಷ್ಟಗಳು ನಿವಾರಣೆ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾತ್ರ ಸೂಕ್ಷ್ಮವಾಗಿ ತಿಳ್ಕೊಂಡಿರಬೇಕು ಸ್ನೇಹಿತರೆ. ಆಗ ಮಾತ್ರ ಇರುವಂಥ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕಾಗುತ್ತೆ. ಗಾಜಿನ ಲೋಟ ತಗೊಳ್ಳಿ, ಅಥವಾ ಲೋಟ ಇಲ್ಲ ಅಂದರೆ ಬೌಲನ್ನು ತಗೊಳ್ಳಿ, ತೊಂದರೆ ಇಲ್ಲ. ಅದರಲ್ಲಿ ನೀರನ್ನು ಹಾಕಿ ಯಥಾವತ್ತಾಗಿ ಪೂಜೆ ಎಲ್ಲ ಆದಮೇಲೆ ಸ್ವಲ್ಪ ಕಾಳುಮೆಣಸು, ಕಲ್ಲುಪ್ಪು ಎರಡನ್ನೂ ಜೊತೆಯಾಗಿ ಇಟ್ಕೊಳ್ಳಿ. ಇಟ್ಕೊಂಡು ಮುಷ್ಟಿ ಮಾಡಿಬಿಟ್ಟಿದೆ ಕೇಳ್ಕೊಳ್ಳಿ, ಸಂಕಲ್ಪ ಮಾಡಿಕೊಂಡು, ನಮ್ಮ ಮನೆಯಲ್ಲಿ ಈ ರೀತಿ ಗಂಡ ಮಕ್ಕಳು ಸಂಸಾರ ಸರಿಯಾಗಿ ಇಲ್ಲ ಯಾವುದೂ ಕೂಡ, ಆ ಮಕ್ಕಳು ಚೆನ್ನಾಗಿ ಅಭಿವೃದ್ಧಿ ಆಗಬೇಕು, ಯಜಮಾನನಿಗೆ ಆದಾಯ ಹೆಚ್ಚಾಗಬೇಕು, ಸಾಲಗಳು ತೀರಿಸಬೇಕು, ಸಾಲ ಕೊಡುವ ಮಟ್ಟಕ್ಕೆ ನಾವು ಬೆಳಿಬೇಕು, ಏನು ಕಷ್ಟಗಳಿರುತ್ತೆ ನೋಡಿ ಆ ಥರ ಹೇಳ್ಕೊಳ್ಬೇಕು. ಅಥವಾ ಆರೋಗ್ಯ ಸಮಸ್ಯೆ ಈ ರೀತಿ ಇದೆ, ಒಂದು ಸಾರಿ ಏನಾದರೂ ಆರೋಗ್ಯ ಸಮಸ್ಯೆಗಳು ಬಂದುಬಿಟ್ರೆ ಹಾಸ್ಪಿಟ್ಲಿಗೆ ಸಿ ಸಿಕ್ಕಾಪಟ್ಟೆ ಖರ್ಚು ಮಾಡಬೇಕಾಗುತ್ತೆ, ಸಾಲ ಸೋಲ ಮಾಡಿಕೊಂಡು ಖರ್ಚು ಮಾಡಬೇಕು, ಸಾಲಗಳು ಕೊಡೋರು ಕೊಡ್ತಾರಾ ಕೊಡೋದಿಲ್ಲ, ಆಗ ಕೂಡ ಕಷ್ಟನೇ. ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೂ ಕೂಡ ಬಹಳ ಮುಖ್ಯವಾಗಿ ಇದು ಕೆಲಸ ಮಾಡುತ್ತೆ. ಯಾಕಂದರೆ ಎಷ್ಟೇ ನೆಗೆಟಿವಿಟಿ ಮನೆಗಳಲ್ಲಿ ತುಂಬಿಕೊಂಡಿದ್ರೆ ಮನಸ್ಸು ಅನ್ನೋದು ಚೆನ್ನಾಗಿರೋದಿಲ್ಲ, ಆಗ ನಮ್ಮ ದೇಹಕ್ಕೂ ಕೂಡ ರೋಗ ಅನ್ನೋದು ಬರುತ್ತೆ. ಅದಕ್ಕೋಸ್ಕರ ಮನೆಯನ್ನು ಶುಚಿ ಇಟ್ಕೊಂಡಿರಬೇಕು, ಮನಸ್ಸನ್ನು ಕೂಡ ಶುಚಿಯಾಗಿ ಇಟ್ಕೊಂಡಿರಬೇಕು. ಸಂಕಲ್ಪ ಮಾಡ್ಕೊಳ್ಳಿ, ಈ ಎರಡನ್ನೂ ನೀವು ಆ ಲೋಟದಲ್ಲಿ ಹಾಕಿ. ಮತ್ತು ಕರ್ಗೋಗ್ಲಿಲ್ಲ ಕಷ್ಟ ನಮ್ಗೆ ಮತ್ತೆ ಅದೇ ಥರ ಇದ್ಬಿಡುತ್ತಾ ಅಂತ ಮಾತ್ರ ನೆಗೆಟಿವ್ ಆಗಿ ಆಲೋಚನೆ ಮಾಡೋದಕ್ಕೆ ಹೋಗಬೇಡಿ. ಕಲ್ಲುಪ್ಪು ಅನ್ನೋದು ನೀರಲ್ಲಿ ಸೊ ಬೇಗನೆ ಕೆಲವೊಬ್ಬರಿಗೆ ಅಂದರೆ ಆ ಕಷ್ಟಗಳು ಕಳಿಯೋದಕ್ಕೆ ಬೇಗ ಕರ್ಗೋಗ್ಬಿಡುತ್ತೆ, ಅಥವಾ ಕರ್ಗೋಗ್ಲಿಲ್ಲ ಅಂದರೂ ಕೂಡ ಚಿಂತೆ ಮಾಡೋದಕ್ಕೆ ಹೋಗಬೇಡಿ. ನಮ್ಮ ಮನಸ್ಸಲ್ಲಿ ಇರುವ ನಂಬಿಕೆ ಹಾಗೂ ಶ್ರದ್ಧಾ, ಭಕ್ತಿ, ಡಿಸಿಪ್ಲಿನ್, ಡೆಡಿಕೇಶನ್ ಇದೆಲ್ಲವೂ ಕೂಡ ನಮಗೆ ಒಂದಲ್ಲ ಒಂದು ದಿನ ದೇವರಿಂದ ಆಶೀರ್ವಾದ ಸಿಗುವಂಥದ್ದು. ಇದನ್ನು ಕಳ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಈ ಪ್ರಯತ್ನವನ್ನು ಪಡಿ. ಒಂದಿನ ರಾತ್ರಿ ಮನೆಯಲ್ಲೇ ಇರಲಿ, ಮಾರನೇ ದಿನ ಸೀದಾ ಆ ಮೆಣಸು ಕೂಡ ಅದರಲ್ಲೇ ಇರುತ್ತೆ. ಕಲ್ಲುಪ್ಪು ಕರ್ಗೋಗಿದ್ರೆ ಸಂತೋಷ, ಇಲ್ಲಾಂದರೆ ನೀವು ಎಲ್ಲಾದರೂ ತಗೊಂಡೋಗ್ಬಿಟ್ಟಿದೆ ಆ ಗಿಡಗಳ ಹತ್ರ ಅಲ್ಲೋ ಇಲ್ಲೋ ತುಳಿದೇ ಇರುವ ಜಾಗದಲ್ಲಿ ಹಾಕ್ಬಿಟ್ಟು ಬನ್ನಿ. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ.